ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಅವಘಡಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಹೊರಬೇಕು ಎಂದು ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿದರು. ಮೈಸೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಿಮ್ಮ ಒಡಂಬಡಿಕೆ, ಗುದ್ದಾಟ, ಕೆಲವು ಅಸಹ್ಯಗಳನ್ನು ರಾಜ್ಯದ ಜನ ಗಮನಿಸುತ್ತಿದ್ದಾರೆ. ಹದಿನೆಂಟು ವರ್ಷದ ಕನಸಿನ ಗಾಂಭೀರ್ಯತೆ ಅರಿವಿಲ್ಲವೇ ನಿಮಗೆ ಎಂದು ಪ್ರಶ್ನೆ ಮಾಡಿದರು. ದೇಶದ ಸಾವಿರಾರು ಇತಿಹಾಸ ಮರುಕಳಿಸುವಂತೆ ಪ್ರಧಾನಿಗಳು ಮಾಡುತ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರದವರು ನೀವು ಅಸಹ್ಯದ ಘಟನೆಗಳನ್ನು ಮಾಡುತ್ತಿದ್ದೀರಿ. ನೀವು ಮಾಡಿರುವ ಪಾಪಗಳಿಗೆ ಯಾವ ರೀತಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತೀರಾ ಮಾಡಿ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಚಾಟಿ ಬೀಸಿದರು. ಮೈಸೂರು ಅಂದ್ರೆ ನನಗೆ ಬಹಳ ಪ್ರಿಯವಾದ ಆತ್ಮೀಯವಾಗಿದೆ. ಈ ಜಿಲ್ಲೆಯವರಾದ ಸಿಎಂ ನಿಮ್ಮ ನಡವಳಿಕೆ ಅಸಹ್ಯ ಮೂಡಿಸಿದೆ. ಇನ್ನಾದರೂ ನಿಮ್ಮ ನಡವಳಿಕೆ ಬದಲಿಸಿಕೊಳ್ಳಿ ಎಂದು ಸಿಎಂಗೆ ಕಿವಿ ಮಾತು ಹೇಳಿದರು.
ಅಸಹ್ಯವಾದ ನಡವಳಿಕೆಗಳು ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಮೊನ್ನೆ ಆರ್ ಸಿ ಬಿಯ ಅದು ಹದಿನೆಂಟು ವರ್ಷದ ಕನಸು, ಅದರ ಸೂಕ್ಷ್ಮತೆಯನ್ನು ಗಾಂಭೀರ್ಯತೆಯನ್ನು ಅರ್ಥ ಮಾಡ್ಕೊಳ್ತೀರಾ? ನಾವು ಕೂಡ ಪಾಲುದಾರರು ಅನ್ನೋ ಮಟ್ಟದಲ್ಲಿ ಹೋಗಿ ಇಡೀ ವಿಶ್ವ ಇವತ್ತು ಭಾರತವನ್ನು, ಅದರೊಳಗೆ ವಿಶೇಷವಾಗಿ ಕರ್ನಾಟಕವನ್ನು ಒಂದು ರೀತಿ ಕೀಳು ಮಟ್ಟದಲ್ಲಿ ಕಾಣ್ತಕ್ಕಂಥ ಅದಕ್ಕೆ ಕಾರಣರಾಗಿದ್ದೀರಿ. ದೇಶ ದೇಶದ ಸಾವಿರಾರು ವರ್ಷದ ಇತಿಹಾಸ ಮತ್ತೆ ಮರುಕಳಿಸುವ ಹಾಗೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಎಲ್ಲ ರಾಜ್ಯಗಳು ಕೂಡ ಒಂದು ಅನ್ನೋದನ್ನು ಮಾಡ್ತಾಯಿದ್ರೆ, ನೀವು ಅಸಹ್ಯಕರವಾದ ಘಟನೆಗಳನ್ನು ಮಾಡೋದ್ರ ಮುಖೇನ ರಾಜ್ಯದ ಜನತೆಯಲ್ಲಿ ಒಂದು ರೀತಿಯ ನೋವು ನೋವಿನ ಜೊತೆಯಲ್ಲಿ ಕಹಿ ಭಾವನೆಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀರಿ. ಇದನ್ನು ಬಿಟ್ಟು ಮಾಡಿರೋ ಪಾಪಗಳಿಗೆ ಯಾವ್ಯಾವ ರೀತಿ ಪ್ರಾಯಶ್ಚಿತ್ತ ಮಾಡ್ಕೋತೀರೋ ಮಾಡಿಕೊಂಡು ಇನ್ನಾದರೂ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದಿನಚರಿ ದೇಶಕ್ಕೆ, ದೇಶದ ಎಲ್ಲ ರಾಜ್ಯಗಳಿಗೆ, ಈ ದೇಶವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ದೇಶದ ರಕ್ಷಕರಿಗೆ, ವಿದ್ಯಾಸಂಸ್ಥೆಗಳಿಗೆ, ಆರೋಗ್ಯಕರವಾದ ಬೆಳವಣಿಗೆಗಳಿಗೆ, ಅಭಿವೃದ್ಧಿಯ ಸಂಕೇತವಾದಂಥ ಎಲ್ಲ ಕೆಲಸಗಳಿಗೆ ಅವರ ಆದ್ಯತೆಯನ್ನಾದರೂ ನೋಡಿಕೊಂಡು ಕಲಿತು ಈ ರಾಜ್ಯವನ್ನು ಕೂಡ ಎಲ್ಲ ಒಂದು ಕಡೆ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡ್ದಿರ ಏನೆಲ್ಲ ಮಾಡೋದನ್ನು ಬಿಟ್ಟು ಅಟ್ಲೀಸ್ಟು ನಿಮ್ಮ ದಿನಚರಿ ಏನು ಅನ್ನೋದನ್ನಾದ್ರು ಜನಗಳಿಗೆ ಹೇಳಿದ್ರೆ ಗೌರವ ಬರ್ತದೆ ಅನ್ನೋದು ನಾನೆಲ್ಲೂ ಈ ರೀತಿ ಮಾತನಾಡಿಲ್ಲ. ಒಂದು ವರ್ಷ ಆಯಿತು, ನಾವು ನಾನು ಮಂತ್ರಿಯಾಗಿ ಹನ್ನೊಂದನೇ ತಾರೀಕಿಗೆ ಒಂದು ವರ್ಷ ಮಂತ್ರಿಯಾಗಿ ಆಗ್ತದೆ. ಆಗಿರೋದ್ರಿಂದ ಮೈಸೂರು ಅಂದರೆ ನನಗೊಂದು ರೀತಿ ಆ, ಆತ್- ಪ್ರಿಯವಾದ ಮತ್ತು ಆತ್ಮೀಯತೆಯ ಮತ್ತೊಂದು ಮುಖವಾಗಿ ನಾವು ನೋಡ್ತಾ ಇದ್ದೀವಿ. ನಾನು ರಾಜ್ಯ ಸರ್ಕಾರವನ್ನು, ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ, ಈ ಜಿಲ್ಲೆಯವರೇ ಆಗಿರ್ತಕ್ಕಂಥ ನಿಮಗೆ ಏನಾದರೂ ಒಂದು ಕೊಡುಗೆ ಕೊಡಿ, ಕೊಡುಗೆ ಕೊಡಿ ಅಂದರೆ ನೀವು ಕೊಡ್ತಾ ಇರ್ತಕ್ಕಂಥ ಕೊಡುಗೆಗಳನ್ನು ನೋಡಿದ್ರೆ ಒಂದು ರೀತಿ ನೋವು ಆಯ್ತದೆ, ಅಸಹ್ಯನೂ ಕೂಡ ಆಯ್ತದೆ. ಇದಾಗಬಾರ್ದು ಅಂತ ನನ್ನ ಭಾವನೆ.
ಸರಿ, ಇದ್ರ ಜೊತೆಗೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡುವಂತ ಕೆಲಸ ಆಗಿದೆ. ನೈತಿಕವಾಗಿ ಎಷ್ಟರ ಮಟ್ಟಿಗೆ ಅವ್ರು-
ನೋಡಿ, ನಾನು ನಿನ್ನೆ ಎಲ್ಲೋ ಒಂದು ಕಡೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದೆ, ನೈತಿಕತೆಯ ಮತ್ತೊಂದು ಮುಖವಾಗಿ ರಾಜ್ಯದ ಪೊಲೀಸರು ಕೆಲಸ ಮಾಡ್ತಾಯಿದ್ರು. ದಯಾನಂದ್ ಅವರು ನನಗೆ ತುಂಬ ವರ್ಷದಿಂದ ಅವರ ಆಡಳಿತದ ವೈಖರಿಯನ್ನು, ಅವರ ದಕ್ಷತೆಯನ್ನು, ಪ್ರಾಮಾಣಿಕತೆಯನ್ನು ನಾವು ಯಾರೂ ಕೂಡ ಪ್ರಶ್ನೆ ಮಾಡೋಂಗಿಲ್ಲ. ನೀವು ಮುಖ್ಯಮಂತ್ರಿಗಳಾದ ತಕ್ಷಣ ಅವ್ರನ್ನ ಹಾಕ್ಕೊಂಡಿದ್ದು ನನಗೆ, ನಮಗೆಲ್ಲರಿಗೂ ಕೂಡ ಸಂತೋಷ ಆಗಿತ್ತು. ಅಂಥವ್ರನ್ನ ನೀವು ಪೊಲೀಸ್ ಇಲಾಖೆಯ ಆ ಒಂದು ಗಾಂಭೀರ್ಯತೆಯನ್ನು, ಶಕ್ತಿಯನ್ನೇ ಕುಂತಕ್ಕಂಥ ಕೆಲಸ ಮಾಡಿ, ಯಾರೋ ಮಾಡಿರೋ ನಿಮ್ಮ ಪಟಾಲಂಗಳಿಂದ ಆಗಿರ್ತಕ್ಕಂಥ ಪಾಪಕ್ಕೆ ಅವರನ್ನು ಗುರಿ ಮಾಡಿರೋದು ಮಹಾಪರಾಧ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, E N T, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.